ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
ಎಸ್ I T ತನಿಖೆ ವರದಿ ಏನಾದ್ರು ಬಂದದ? ಪ್ರಾಥಮಿಕ ವರದಿ ಏನಾದ್ರು?
ಬಂದಿಲ್ಲ. ಎಸ್ I T ನಿನ್ನೆ ಮೊನ್ನೆ ಆಗಿರೋದಲ್ಲ, ಮೊನ್ನೆ ಎಸ್ I T ರಚನೆ ಆಗಿದೆ. ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take it. ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
ಎಸ್ I T ತನಿಖೆ ವರದಿ ಏನಾದ್ರು ಬಂದದ? ಪ್ರಾಥಮಿಕ ವರದಿ ಏನಾದ್ರು?
ಬಂದಿಲ್ಲ. ಎಸ್ I T ನಿನ್ನೆ ಮೊನ್ನೆ ಆಗಿರೋದಲ್ಲ, ಮೊನ್ನೆ ಎಸ್ I T ರಚನೆ ಆಗಿದೆ. ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take it. ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
ಎಸ್ I T ತನಿಖೆ ವರದಿ ಏನಾದ್ರು ಬಂದದ? ಪ್ರಾಥಮಿಕ ವರದಿ ಏನಾದ್ರು?
ಬಂದಿಲ್ಲ. ಎಸ್ I T ನಿನ್ನೆ ಮೊನ್ನೆ ಆಗಿರೋದಲ್ಲ, ಮೊನ್ನೆ ಎಸ್ I T ರಚನೆ ಆಗಿದೆ. ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take it. ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
ಎಸ್ I T ತನಿಖೆ ವರದಿ ಏನಾದ್ರು ಬಂದದ? ಪ್ರಾಥಮಿಕ ವರದಿ ಏನಾದ್ರು?
ಬಂದಿಲ್ಲ. ಎಸ್ I T ನಿನ್ನೆ ಮೊನ್ನೆ ಆಗಿರೋದಲ್ಲ, ಮೊನ್ನೆ ಎಸ್ I T ರಚನೆ ಆಗಿದೆ. ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take it. ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
ಎಸ್ I T ತನಿಖೆ ವರದಿ ಏನಾದ್ರು ಬಂದದ? ಪ್ರಾಥಮಿಕ ವರದಿ ಏನಾದ್ರು?
ಬಂದಿಲ್ಲ. ಎಸ್ I T ನಿನ್ನೆ ಮೊನ್ನೆ ಆಗಿರೋದಲ್ಲ, ಮೊನ್ನೆ ಎಸ್ I T ರಚನೆ ಆಗಿದೆ. ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take it. ಯಾವ ಬೆದರಿಕೆನೂ ಇಲ್ಲ, ಯಾವುದೂ ಇಲ್ಲ. ನಾವು ರಾಜೀನಾಮೆ ಕೇಳೂ ಇಲ್ಲ.
ಎಸ್ I T ತನಿಖೆ ವರದಿ ಏನಾದ್ರು ಬಂದದ? ಪ್ರಾಥಮಿಕ ವರದಿ ಏನಾದ್ರು?
ಬಂದಿಲ್ಲ. ಎಸ್ I T ನಿನ್ನೆ ಮೊನ್ನೆ ಆಗಿರೋದಲ್ಲ, ಮೊನ್ನೆ ಎಸ್ I T ರಚನೆ ಆಗಿದೆ. ಅವರು ವರದಿ ಏನು ಕೊಡ್ತಾರೆ ಅಂತ ನೋಡೋಣ. ವರದಿ ಕೊಟ್ಟ ಮೇಲೆ will take it.
ನಿಂದ ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಮೆಗಾ ಕವರೇಜ್.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು, ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ ನಿಖರ ಫಲಿತಾಂಶ.
ಸೋಲೋದ್ಯಾರು?
ಫಸ್ಟ್ ರಿಸಲ್ಟ್, ಫಾಸ್ಟ್ ರಿಸಲ್ಟ್, ಪಕ್ಕಾ result. Number one election team, number one network,
Number one coverage.